ನಮಸ್ತೆ ಗೆಳೆಯರೇ, ನಿಮ್ಮೆಲ್ಲರಿಗೂ Kannada Infomania ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಬಫರ್ ಝೋನ್ ಲಿಮಿಟ್ಸ್ಗಳ ಬಗ್ಗೆ ತಿಳ್ಕೊಂಡಿದ್ವಿ. ಆ ವಿಡಿಯೋದ ಕೊನೆಯ ಭಾಗದಲ್ಲಿ ರಾಜಕಾಲುವೆ ಎನ್ಕ್ರೋಚ್ಮೆಂಟ್ ಬಗ್ಗೆ ಹೇಳಿದ್ದೆ. ಇವತ್ತು ನಾವು ಅದರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ನನ್ನ ಗೆಳೆಯರೊಬ್ಬರು 10 ವರ್ಷಗಳ ಹಿಂದೆ ಒಂದು ಏಕಾತ ಸೈಟ್ ಖರೀದಿ ಮಾಡಿದ್ರು. ಇತ್ತೀಚೆಗೆ ಅವರು ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ಗೆ ಅಂತ BBMP office ಸಂಪರ್ಕಿಸಿದಾಗ ಆ ಸೈಟ್ ರಾಜಕಾಲುವೆ ಒತ್ತುವರಿ ಜಾಗದಲ್ಲಿದೆ ಅಂತ ಹೇಳಿ ಪ್ಲಾನ್ ರಿಜೆಕ್ಟ್ ಮಾಡಿದ್ರು. ನೋಡಿ, ಇಲ್ಲಿ ನಾವು ಗಮನಿಸಬೇಕಾದಂಥ ಬಹುಮುಖ್ಯ ಅಂಶ ಏನು ಅಂದರೆ, ನಾವು ಯಾವುದೇ ಸೈಟ್ ಅಥವಾ ಬಿಲ್ಡಿಂಗ್ ಪರ್ಚೇಸ್ ಮಾಡಬೇಕಾದ್ರೆ ಆ ಜಾಗ ರಾಜಕಾಲುವೆ ಒತ್ತುವರಿ ಜಾಗದಲ್ಲಿ ಏನಾದರೂ ನಿರ್ಮಾಣ ಆಗಿದೆಯಾ ಅಂತ ತಿಳ್ಕೋಬೇಕಾಗತ್ತೆ. ರಾಜಕಾಲುವೆ ಎನ್ಕ್ರೋಚ್ಮೆಂಟ್ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ಹತ್ತಿರದ BBMP office ಅಥವಾ ಕಂದಾಯ ಇಲಾಖೆಯಲ್ಲಿ ಪಡ್ಕೋಬಹುದು. ಹಾಗೆ ಅದರ ಬಗೆಗಿನ ಸಾಮಾನ್ಯ ಮಾಹಿತಿಯನ್ನ rajakaluve.org ವೆಬ್ಸೈಟ್ನಲ್ಲಿ ತಿಳ್ಕೋಬಹುದು. ಈ ವೆಬ್ಸೈಟ್ನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ನವರು ಡೆವಲಪ್ ಮಾಡಿದ್ದಾರೆ. ಇಲ್ಲಿ ಉಲ್ಲೇಖಿಸಲಾಗಿರುವ ಮಾಹಿತಿಗಳನ್ನು BBMP ಡೇಟಾಬೇಸ್ನಿಂದ 17 ಡಿಸೆಂಬರ್ 2016ರಂದು ಸಂಗ್ರಹಿಸಲಾಗಿದೆ. ಈಗ ಎನ್ಕ್ರೋಚ್ಮೆಂಟ್ ಡೀಟೇಲ್ಸ್ ಹೇಗೆ ಚೆಕ್ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ನಾನು ಬೆಂಗಳೂರು ದಕ್ಷಿಣ ತಾಲೂಕ್ ಉತ್ತರಹಳ್ಳಿ ಹೋಬಳಿಯ ಬಿಕಾಸಿಪುರ ಗ್ರಾಮದ ಬಗ್ಗೆ ಮಾಹಿತಿ ಸರ್ಚ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ 6 ಮತ್ತು 11 ಸರ್ವೆ ನಂಬರ್ನ ಕೆಲ ಜಾಗಗಳು ಎನ್ಕ್ರೋಚ್ಮೆಂಟ್ಗೆ ಒಳಗಾಗಿವೆ ಅಂತ ಹೇಳಿದ್ದಾರೆ. ವ್ಯೂ ಡೀಟೇಲ್ಸ್ ಬಟನ್ನ ಕ್ಲಿಕ್ ಮಾಡಿದರೆ ನಮಗೆ ಹಳೆಯ ನಕ್ಷೆಗಳು ಕಾಣಸಿಗ್ತವೆ. ಈ ನಕ್ಷೆಗಳಲ್ಲಿ ಕೆರೆ, ಕುಂಟೆ ಮತ್ತು ಹಳ್ಳಗಳನ್ನು ಗುರುತಿಸಬೇಕು ಮತ್ತು ಈಗ ಆ ಜಾಗವನ್ನು ಒತ್ತುವರಿ ಮಾಡಿ ಸೈಟ್ ಅಥವಾ ಕಟ್ಟಡ ನಿರ್ಮಾಣ ಆಗಿದೆಯಾ ಅನ್ನೋದನ್ನ ಖಾತ್ರಿಪಡಿಸ್ಕೋಬೇಕು. ಒತ್ತುವರಿಯನ್ನು ಗುರುತಿಸಬಹುದಾದ ಮತ್ತೊಂದು ಸರಳ ಮತ್ತು ಸುಲಭ ವಿಧಾನ ಯಾವುದೆಂದರೆ ಅದು .kmz file. ಈ .kmz ಫೈಲ್ನ rajakaluve.org ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿಕೊಂಡು ಗೂಗಲ್ ಅರ್ತ್ಗೆ ಇಂಪೋರ್ಟ್ ಮಾಡಿದಾಗ ನಮಗೆ ಈಗಿನ ಸೆಟಲೈಟ್ ವ್ಯೂ ಕಾಣಸಿಗುತ್ತದೆ. ಇದರಿಂದ ಸುಲಭವಾಗಿ ರಾಜಕಾಲುವೆ ಎನ್ಕ್ರೋಚ್ಮೆಂಟ್ ಅನ್ನು ಗುರುತಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ಗೋಸ್ಕರ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.